ರೆಬಲ್ಗಳ ಬೆನ್ನಿಗೆ ನಿಂತಿದ್ದಾರ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ? ಸೈಲೆಂಟ್ ಆಗಿಯೇ ಸ್ಕೆಚ್ ಹಾಕಿದಾರ ಹಾವೇರಿ ಸಂಸದ ಬೊಮ್ಮಾಯಿ? vijayendra ವಿರುದ್ಧ ಕತ್ತಿಯನ್ನ ಮಸೆಯುತ್ತಿರೋದೇ ಬಸವರಾಜ ಬೊಮ್ಮಾಯಿ. ರಾಜ್ಯ ಬಿಜೆಪಿಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಭಿನ್ನ ಆಟ. vijayendra ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರಂತೆ ಮಾಜಿ ಮುಖ್ಯಮಂತ್ರಿ. ಅಚ್ಚರಿ ಸಿಎಂ ಆದಂತೆ ಅಚ್ಚರಿ ಅಧ್ಯಕ್ಷ ಸ್ಥಾನವನ್ನ ಗಿಟ್ಟಿಸಿಕೊಳ್ಳಲು ಬಿಗ್ ಪ್ಲಾನ್. ಬೊಮ್ಮಾಯಿ ಅವರದ್ದು ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಎಂಬ ತಂತ್ರ. ಕ್ರೂಷಿಯಲ್ ಟೈಮ್ ಅಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಬೇಡಿಕೆ ಇಡುವ ಕಾರ್ಯತಂತ್ರ. ಪಕ್ಕಾ ಪ್ಲಾನ್ ಮಾಡಿ ದಾಳವನ್ನ ಉರುಳಿಸುತ್ತಿರೋ ಬಸವರಾಜ ಬೊಮ್ಮಾಯಿ. ಬೊಮ್ಮಾಯಿ ಹಾಕಿಕೊಟ್ಟ ಬ್ಲೂ ಪ್ರಿಂಟ್ ನಂತೆ ನಡೆದುಕೊಳ್ತಿರೋ ರೆಬಲ್ಸ್. ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನದ ಬೇಗುದಿ ಕೊತ ಕೊತನೇ ಹೊತ್ತೆ ಉರಿತಾ ಇದೆ. ರಾಜ್ಯದಲ್ಲಿ ಅಸಮಾಧಾನವನ್ನ ಹೊರಗಾಕ್ತಿದ್ದಂತಹ ರೆಬಲ್ ಟೀಮ್ ಈಗ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯ ನಾಯಕರನ್ನ ಭೇಟಿ ಮಾಡುವುದರ ಮೂಲಕ ಸಾಕಷ್ಟು ರಾಜಕೀಯ ದಾಳವನ್ನ ಉರುಳಿಸೋದಕ್ಕೆ ಪಕ್ಕಾ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಈ ಎಲ್ಲ ಅಸಮಾಧಾನದ ಬೆಳವಣಿಗೆಗಳ ನಡುವೆ ರೆಬಲ್ಗಳ ಬೆನ್ನಿಗೆ ನಿಂತಿದ್ದಾರ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರು. ಸೈಲೆಂಟ್ ಆಗಿನೇ ಸ್ಕೆಚ್ ಅನ್ನ ಹಾಕ್ತಿದ್ದಾರ ಹಾವೇರಿಯ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರು. vijayendra ವಿರುದ್ಧ ಕತ್ತಿಯನ್ನ ಮಸೆತಿದ್ದಾರೆ ಬಸವರಾಜ ಬೊಮ್ಮಾಯಿ. ರಾಜ್ಯ ಬಿಜೆಪಿಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಭಿನ್ನ ಆಟ ಶುರು ಆಗಿದೆ ಎನ್ನುವಂತ ಮಾಹಿತಿ ಮೂಲಗಳಿಂದ ಲಭ್ಯವಾಗ್ತಿದೆ. vijayendra ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರಂತೆ ಮಾಜಿ ಮುಖ್ಯಮಂತ್ರಿ. ಯಾಕಂದ್ರೆ ಈ ಹಿಂದೆ ಅಚ್ಚರಿಯ ಸಿಎಂ ಆಗಿದ್ರು, ಈಗ ಅಚ್ಚರಿಯ ಅಧ್ಯಕ್ಷ ಸ್ಥಾನವನ್ನ ಗಿಟ್ಟಿಸಿಕೊಳ್ಳುವುದಕ್ಕೆ ಬಿಗ್ ಪ್ಲಾನ್ ಆಗ್ತಾ ಇದೆ. ಬೊಮ್ಮಾಯಿಯವರದ್ದು ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಎನ್ನುವಂತಹ ತಂತ್ರ ನೋಡಿ. ಯಾಕಂದ್ರೆ ಯಾವಾಗ ಬಿಜೆಪಿಯ ರಾಜ್ಯಾಧ್ಯಕ್ಷರು vijayendra ಆಗ್ತಾರೆ, ಅಂದಿನಿಂದ ಇಲ್ಲಿಯವರೆಗೂ ಕೂಡ ರೆಬಲ್ ಟೀಮಿನ ನಾಯಕನಾಗಿ ಗುರುತಿಸಿಕೊಂಡಿರುವ ಬಿಜೆಪಿಯ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂಡ್ ಅವರ ಟೀಮ್ ಏನಿದೆ ಬೆಂಕಿ ಬಿರುಗಾಳಿಯಾಗಿ ಅಸಮಾಧಾನವನ್ನ ಹೊರಗಾಕ್ತಿದ್ರು. ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ b y vijayendra ಅವರು ಕೆಳಗಿಳಿಬೇಕು ಅನ್ನೋದಾಗಿ ದೊಡ್ಡ ಮಟ್ಟದ ಹೋರಾಟಗಳ ಮಾಡ್ತಿದ್ರು, ವಾಗ್ದಾಳಿಗಳ ಮಾಡ್ತಿದ್ರು, ಜೊತೆಲಿ ಏಕವಚನದಲ್ಲೇ ನಾಲಿಗೆಯನ್ನ ಕೂಡ ಹರಿಬಿಟ್ಟಿದ್ರು.
ಇವೆಲ್ಲ ಬಣ ಬಡಿದಾಟ ಜಾಸ್ತಿ ಆಗ್ತಿದ್ದಂತೆ ಅವರನ್ನ ದೆಹಲಿಗೆ ಕರೆದು ಕೂಡ ಪಕ್ಷದ ವರಿಷ್ಠರು ಮಾತುಕತೆಯನ್ನು ನಡೆಸಿದ್ರು. ಆದ್ರೂ ಯಾವುದಕ್ಕೂ ಕೂಡ ಬ್ರೇಕ್ ಬಿದ್ದಿಲ್ಲ. ಈಗ ತಾರಕಕ್ಕೆ ಹೋಗಿ ನಿಂತಿದೆ. ಇದರ ನಡುವೆ ಬೊಮ್ಮಾಯಿ ಅವರದ್ದು ಈಗ ಇಬ್ಬರ ಜಗಳದ ನಡುವೆ ಮೂರನೆಯವರು ಲಾಭವನ್ನ ಮಾಡಿಕೊಳ್ಳುವಂತಹ ತಂತ್ರ. ಇಂತಹದೊಂದು ಕ್ರೂಷಿಯಲ್ ಟೈಮ್ ಅಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಚುನಾವಣೆ ಸದ್ದು ಮಾಡ್ತಿದೆ. ಬದಾಗ್ಲೇಬೇಕೆನ್ನುವಂತಹ ಹೋರಾಟ ಬಹಳ ದೊಡ್ಡ ಹಂತವನ್ನ ತಲುಪಿದೆ. ಈ ಹೊತ್ತಲ್ಲಿ ಪಕ್ಕಾ ಪ್ಲಾನ್ ಮಾಡಿ ದಾಳವನ್ನ ಉರುಳಿಸ್ತಿರೋ ಬಸವರಾಜ ಬೊಮ್ಮಾಯಿ, ಬೊಮ್ಮಾಯಿ ಹಾಕೊಟ್ಟಿರುವಂತಹ ಬ್ಲೂ ಪ್ರಿಂಟ್ ನಂತೆ ನಡೆದುಕೊಳ್ತಿರುವಂತಹ ರೆಬಲ್ಸ್, ಇಂಥದ್ದೊಂದು ಮಾಹಿತಿ ಈಗ ಬಿಜೆಪಿ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಈ ಮೂಲಕವಾಗಿ ರಾಜ್ಯ ಬಿಜೆಪಿಯ ಬಣಗಳ ಬಡಿದಾಟ, ಇನ್ನು ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರ ಯಾವ ಹಂತಕ್ಕೆ ತಲುಪುತ್ತೆ ಕಾದು ನೋಡಬೇಕು.